ಮಂಡ್ಯದಲ್ಲಿ HDK ಜನತಾ ದರ್ಶನದಲ್ಲಿ ಜನರ ನೂಕುನುಗ್ಗಲು ಉಂಟಾಯಿತು. ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಮತ್ತು ಮುಖಂಡರು ಹರಸಾಹಸ ಪಡಬೇಕಾದಂತಹ ಸನ್ನಿವೇಶ ಉಂಟಾಯಿತು. ಮಂಡ್ಯದಲ್ಲಿ HDK ಅವರ ಜನತಾ ದರ್ಶನ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಜನರ ನೂಕುನುಗ್ಗಲು, ಪೊಲೀಸರು ಮತ್ತು ಮುಖಂಡರು ಜನರನ್ನ ನಿಯಂತ್ರಿಸುವಲ್ಲಿ ಹರಸಾಹಸ ಪಟ್ರು. ಮನವಿ ಪತ್ರ ಸಲ್ಲಿಸೋದಿಕ್ಕೆ ಅಂತ ನೂರಾರು ಮಂದಿ ಮುಗಿಬಿದ್ರು. ವೇದಿಕೆಯ ಮೇಲೆ ಹಾಗೂ ವೇದಿಕೆಯ ಕೆಳಗೆ ಗುಂಪು ಗುಂಪಾಗಿ ನಿಂತಿದ್ರು ಜನ. ವೇದಿಕೆ ಮೇಲಕ್ಕೆ ಬಿಡುವಂತೆ ಪೊಲೀಸರ ಮೇಲೆ ಒತ್ತಡ ಕೂಡ ಹಾಕ್ತಾ ಇದ್ರು. ಮನವಿ ಸ್ವೀಕರಿಸಿ ಸಮಸ್ಯೆ ಬಗೆಹರಿಸ್ತಾ ಇದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ಮಂಡ್ಯದಲ್ಲಿ ನಡೀತಾ ಇರುವ ಜನತಾ ದರ್ಶನ ಕಾರ್ಯಕ್ರಮದ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಅಹವಾಲನ್ನ ತೆಗೆದುಕೊಂಡು ಬಂದಂತಹ ನೂರಾರು ಜನ ನಾ ಮುಂದು ತಾ ಮುಂದು ಅಂತ ಅಲ್ಲಿ ಒಂದು ರೀತಿ ನೂಕುನುಗ್ಗಲು ಉಂಟಾಗತ್ತೆ. ಈ ಸಂದರ್ಭದಲ್ಲಿ ಅವರನ್ನ ನಿಯಂತ್ರಿಸೋದು ಪೊಲೀಸರು ಹಾಗೂ ಮುಖಂಡರಿಗೆ ದೊಡ್ಡ ಸವಾಲಿನ ಕೆಲಸ ಆಗಿತ್ತು. ಜನರು ತೆಗೆದುಕೊಂಡು ಬಂದಂತಹ ಮನವಿ ಪತ್ರವನ್ನ ಸ್ವೀಕರಿಸಿ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಆಶ್ವಾಸನೆಯನ್ನ ಕೊಡ್ತಾ ಇದ್ದಾರೆ ಕುಮಾರಸ್ವಾಮಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.